ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸ ವರ್ಷದ ಮಕರ ರಾಶಿಯವರ ಭವಿಷ್ಯ ಫಲ ಮತ್ತು ಪರಿಹಾರಗಳನ್ನು ತಿಳಿಸ್ತಾ ಇದ್ದೇನೆ. ವೀಕ್ಷಕರೇ, ಮಕರ ರಾಶಿಯವರಿಗೆ ಏಳುವರೆಯ ಶನಿಯ ಅಂತಿಮ ವರ್ಷದ ದೋಷ ನಡೀತಾ ಇದೆ. ವಿಶೇಷವಾಗಿ ಈ ಮಕರ ರಾಶಿಯವರಿಗೆ ಗುರುಬಲ ಸಹ ಇರೋದಿಲ್ಲ. ಹಾಗೆ ಇವರು ವಿವಾಹ, ಗೃಹಾರಂಭ ಮತ್ತಿತರೆ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡೋದು ಅಷ್ಟೊಂದು ಉತ್ತಮ ಅಲ್ಲ. ಕೆಲವೊಂದು ತಿಂಗಳ ಕಾಲ ವೆಯ್ಟ್ ಮಾಡಿದ್ರೆ ಮುಂದೆ ಗುರುಬಲ ಬರುತ್ತೆ. ಆಗ ಇವರು ತನ್ನ ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡ್ಬೋದಾಗಿದೆ. ವಿಶೇಷವಾಗಿ ಸಾಡೆ ಸಾತಿಯ ಶನಿಯ ಪ್ರಭಾವ ಇರೋದರಿಂದ ಶನಿವಾರಗಳಂದು ಶನಿ ಭಗವಾನರಿಗೆ ಎಳ್ಳು ದೀಪ ಹಚ್ಚಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು, ಹಾಗೆಯೇ ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಶನಿವಾರಗಳಂದು ಹನುಮಾನ್ ಚಾಲೀಸ್ ಪಾರಾಯಣ ಮಾಡ್ತಕ್ಕಂಥದ್ದು ಮಾಡ್ಕೋಬೇಕಾಗುತ್ತೆ. ಎಂಟು ಸಲ ಪಾರಾಯಣ ಮಾಡಿದ್ರೆ ತುಂಬ ಉತ್ತಮ. ವಿಶೇಷವಾಗಿ ಶನಿವಾರದ ದಿವಸ ಗಂಡಸರು ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು. ಕಪ್ಪು ನೀಲಿ ಬಣ್ಣದ ವಸ್ತ್ರಧಾರಣೆ ಉತ್ತಮ ಅಲ್ಲ. ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಅಭಿಲಾಷೆ ಇದ್ದಲ್ಲಿ ಬುಧವಾರ, ಗುರುವಾರ, ಶುಕ್ರವಾರಗಳಂದು ಶುಭವಾಗಿರ್ತದೆ. ಹಾಗೆ ಈ ರಾಶಿಯವರಿಗೆ ಪಶ್ಚಿಮ ದಿಕ್ಕಿನ ವ್ಯಾಪಾರ ಒಳ್ಳೆಯದು. ಉತ್ತರ ದಿಕ್ಕಿನ ವ್ಯಾಪಾರದಿಂದಲೂ ಸಹ ಅಭಿವೃದ್ಧಿಯನ್ನು ಹೊಂದ್ತಾರೆ. ವಿಶೇಷವಾಗಿ ಹಣಕಾಸಿನ ವ್ಯವಹಾರಗಳಲ್ಲಿ ಜಾಗ್ರತೆ ವಹಿಸಿ. ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಸಮಸ್ಯೆಗಳು ತಲೆದೋರುವ ಸಾಧ್ಯತೆ ಇದೆ. ಹಣಕಾಸಿನ ವಿಚಾರಗಳು ಕಂಡುಬರೋ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೂ ಸಹ ಅಷ್ಟೊಂದು ಉತ್ತಮವಾದಂಥ ಸಮಯ ಅಲ್ಲ. ಸಾಧ್ಯವಾದರೆ ರಾಘವೇಂದ್ರ ಸ್ವಾಮಿ ಅಥವಾ ಸಾಯಿಬಾಬಾ ಮಂದಿರಗಳ ದೇವಸ್ಥಾನದಲ್ಲಿ ಪೂಜೆ ಕೊಡಿ. ಹಾಗೆ ಈಶ್ವರನ ದೇವಸ್ಥಾನ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಪೂಜೆ ಕೊಡೋದ್ರಿಂದಲೂ ಗುರುವಿನ ದೋಷ ನಿವಾರಣೆ ಆಗುತ್ತೆ, ಗುರುಬಲ ಸಿಗುತ್ತೆ. ಸಾಧ್ಯ ಆದರೆ ಗುರುಚರಿತ್ರೆ ಅಥವಾ ರಾಘವೇಂದ್ರ ಸ್ವಾಮಿಯವರಿಗೆ ಸಂಬಂಧಪಟ್ಟಂಥ ಸ್ತೋತ್ರವನ್ನು ಪಾರಾಯಣ ಮಾಡಿ. ವೀಕ್ಷಕರೇ, ಈ ರಾಶಿಯವರಿಗೆ ನಾಗದೋಷದ ಪ್ರಭಾವ ಕಡಿಮೆ ಇದೆ ಅಂತ ಗಡಿಬಿಡಿ ಆಗ್ತಕ್ಕಂಥದ್ದೇನಿಲ್ಲ. ಆದರೂ ಗಣಪತಿ ದೇವಾಲಯಗಳಲ್ಲಿ ಪೂಜೆ ಕೊಡೋದು ಅಥವಾ ಗರಿಕೆ ಪತ್ರೆ ಅರ್ಪಣೆ ಮಾಡಿ ಪೂಜೆ ಕೊಡ್ತಕ್ಕಂಥದ್ದು ಶುಭಪ್ರದವಾಗಿ ಇರ್ತತೆ. ವಿಶೇಷವಾಗಿ ಈ ರಾಶಿಯವರಿಗೆ ಭಾನುವಾರ ಮತ್ತು ಮಂಗಳವಾರ ಶುಭಪ್ರದ ಆಗಿರೋದಿಲ್ಲ. ಈ ದಿನಗಳಲ್ಲಿ ಹೊಸ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥದ್ದು ಅಥವಾ ಹೊಸ ಕಾರ್ಯಗಳನ್ನು ನಡೆಸ್ತಕ್ಕಂಥದ್ದು ಶ್ರೇಯಸ್ಕರ ಅಲ್ಲ. ವಿಶೇಷವಾಗಿ ನಿಮಗೆ ಏಪ್ರಿಲ್ ನಂತರ ಶುಭ ಫಲಗಳು ಶುರುವಾಗುತ್ತೆ, ಗುರುಬಲ ಬರುತ್ತೆ. ಆದ್ದರಿಂದ ವಿಶೇಷವಾಗಿ ಪರಿಹಾರಗಳನ್ನು ಮಾಡಿಕೊಳ್ಳಿ. ಏಳುವರೆ ಶನಿ ದೋಷ ನಡೀತಾ ಇರೋದ್ರಿಂದ ಐದೂವರೆ ವರ್ಷ ಕಳೆದಿದೆ ನಿಮಗೆ. ತುಂಬ ಏಳು ಬೀಳು ನೋವು ದುಃಖಗಳನ್ನು ಕಂಡಿದ್ದೀರಿ. ಈಗಲೂ ಎಚ್ಚರಿಕೆಯಲ್ಲಿರಿ. ನಿಮ್ಮ ಜಾತಕದಲ್ಲಿ ಒಂದು ವೇಳೆ ಶನಿ ಭಗವಾನರು ಶುಭ ರಾಶಿಯಲ್ಲಿದ್ದರೆ, ಮಿತ್ರ ರಾಶಿಯಲ್ಲಿದ್ದರೆ ಕಡೆಯ ಆರು ತಿಂಗಳಲ್ಲಿ ನಿಮಗೆ ಅತ್ಯದ್ಭುತವಾದಂಥ ಫಲಗಳನ್ನು ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಶನಿವಾರಗಳಂದು ವಯೋವೃದ್ಧರು, ಭಿಕ್ಷುಕರು, ಅಸಹಾಯಕರು ಅಂತೇಳಿ ಕಂಡುಬಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಕೈಯಿಂದಾದಂಥ ಕಾಣಿಕೆಯನ್ನು ದಾನ ಕೊಡಿ. ಅಸಡ್ಡೆಯಿಂದ ಕಾಣಬೇಡಿ. ಸಾಧ್ಯ ಆದರೆ ಶನಿವಾರಗಳಂದು ನಿಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಸಾಧ್ಯ ಆದರೆ ಶನಿ ಭಗವಾನರಿಗೆ ಬನ್ನಿ ಪತ್ರೆಯ ಹಾರ ಅಥವಾ ಬನ್ನಿ ಪತ್ರೆಯನ್ನು ಅರ್ಪಣೆ ಮಾಡಿ ಪೂಜೆ ಕೊಡ್ಬೋದು, ಅಥವಾ ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡಿ ಸಹ ಪೂಜೆಯನ್ನು ಕೊಡೋದ್ರಿಂದಲೂ ಶುಭ ಫಲಗಳು ಸಿಗುತ್ತೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಥವಾ ಗಣಪತಿ ಟೆಂಪಲ್ ಅಥವಾ ಈಶ್ವರನ ದೇವಸ್ಥಾನ ಅಥವಾ ಆಂಜನೇಯನ ಸ್ವಾಮಿ ಸಾನ್ನಿಧ್ಯಗಳಲ್ಲಿ ಪೂಜೆ ಕೊಡೋದ್ರಿಂದಲೂ ಈ ರಾಶಿಯವರಿಗೆ ಏಳುವರೆಯ ಶನಿ ದೋಷದ ಪ್ರಾಬಲ್ಯ ಕಡಿಮೆ ಆಗಿ ಉತ್ತಮ ಫಲಾಫಲಗಳು ಸಿಗ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.